ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಖಂಡಿಸಿ ಇಂದು ರಾಮನಗರದಲ್ಲಿ ಕಾಲ್ನಡಿಗೆ ಜಾಥಾವನ್ನ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆಯಿಂದ ಪ್ರತಿಭಟನೆ ಮಾಡಲಾಯಿತು. ಮಾಜಿ ಶಾಸಕ ಎ ಮಂಜುನಾಥ್ ಹಾಗೂ ರೇವಣ್ಣ ಸಿದ್ದೇಶ್ವರ ಮಠದ ಪೀಠಾಧ್ಯಕ್ಷರಾದ ರಾಜಶೇಖರ ಸ್ವಾಮೀಜಿ ಹಾಗೂ ಚನ್ನಪಟ್ಟಣ ವಿರಕ್ತ ಮಠದ ಶಿವರುದ್ರ ಸ್ವಾಮೀಜಿ ಜೊತೆಗೆ ಧರ್ಮಸ್ಥಳದ ಭಕ್ತಗಣ ಆಕ್ರೋಶ ಹೊರಹಾಕಿದರು. ರಾಮನಗರ ಜೂನಿಯರ್ ಕಾಲೇಜು ಮೈದಾನದಿಂದ ಜಾಥಾ ಆರಂಭವಾಗಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ಕಾಲ್ನಡಿಗೆಯಲ್ಲಿ ತೆರಳಿ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಗಿರೀಶ್ ಮಟ್ಟಣ್ಣನವರ್, ಯೂಟ್ಯೂಬರ್ ಸಮೀರ್, ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರಕ್ಕೆ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದರು.
ಇವತ್ತು ಏನು ರಾಜ್ಯಾದ್ಯಂತ ಏನು ಅಲ್ಲೋಲ ಕಲ್ಲೋಲ ನಡೀತಾ ಇದೆ, ಧರ್ಮ ವಿರೋಧಿ ಕೆಲಸಗಳ ಏನು ಧರ್ಮಸ್ಥಳದಲ್ಲಿ ನಡೀತಾ ಇದೆ, ಅದಕ್ಕೆ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಪ್ರತಿಯೊಂದು ಊರುಗಳಲ್ಲೂ ಕೂಡ ಇವತ್ತು ಏನು ಹೋರಾಟ ನಡೀತಾ ಇದೆ. ಇದು ಹೋರಾಟ ನಡೀತಿರುವ ಉದ್ದೇಶ ಏನು ಅಂತಂದ್ರೆ, ಇವತ್ತು ಏನು ಷಡ್ಯಂತ್ರಗಳು ನಡೀತಾ ಇದೆ, ಆ ಷಡ್ಯಂತರಿಗೆ ನ್ಯಾಯ ಸಿಗಬೇಕು ಅನ್ನೋ, ಧರ್ಮವನ್ನು ಉಳಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲವೂ ಕೂಡ ಎಲ್ಲ ಕಡೆ ಎಲ್ಲ ಧರ್ಮೀಯರು ಕೇಳಿ ಎಲ್ಲ ಒಂದು ಹಿಂದೂ ಸನಾತನ ಧರ್ಮ, ಸಾವಿರಾರು ವರ್ಷಗಳ ಸನಾತನ ಧರ್ಮ ಉಳಿಯಬೇಕು ಅನ್ನುವ ಒಂದು ಉದ್ದೇಶದಿಂದ ಇವತ್ತು ಎಲ್ಲ ಕಡೆ ಹೋರಾಟವನ್ನ ನಡೀತಾ ಇದೆ. ಇವತ್ತೇನು ನ್ಯಾಯಾಂಗ ಶಾಸಕಾಂಗ ಇದೆ, ಅದು ಇದಕ್ಕೆ ಸಮರ್ಪಕವಾದ ಉತ್ತರವನ್ನು ಕೊಟ್ಟು ಇದಕ್ಕೆ ನ್ಯಾಯವನ್ನ ದೊರಕಿಸ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿಯೊಂದು ಊರು ಊರುಗಳಲ್ಲೂ ತಾಲೂಕುಗಳಲ್ಲೂ ರಾಜ್ಯಗಳಲ್ಲೂ ಕೂಡ ಹೋರಾಟ ನಡೀತಾ ಇದೆ. ಇದಕ್ಕೆ ಸಮರ್ಪಕವಾದ ಒಂದು ಉತ್ತರವನ್ನ ಕೊಡಬೇಕು, ಒಂದು ಜನಗಳಿಗೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು. ಒಂದು ಧರ್ಮಸ್ಥಳದ ಮಂಜುನಾಥ ಕ್ಷೇತ್ರದಲ್ಲಿ ಏನು ಈ ಒಂದು ಷಡ್ಯಂತ್ರ ನಡೀತಾ ಇದೆ, ಆ ಷಡ್ಯಂತ್ರವನ್ನ ನಿಲ್ಲಿಸಬೇಕು ಅನ್ನೋ ಒಂದು ಕಾರಣದಿಂದ ಒಂದು ಧರ್ಮ ರಕ್ಷಣೆಗಾಗಿ, ಒಂದು ಧರ್ಮದ ಉಳಿವಿಗಾಗಿ ಇವತ್ತು ಎಲ್ಲಾ ಕಡೆಯೂ ಕೂಡ ಸನಾತನ ಧರ್ಮವನ್ನು ಉಳಿಸುವ ಒಂದು ಹಿಂದೂ ಧರ್ಮಕ್ಕಾಗಿ ಇವತ್ತು ಎಲ್ಲಾ ಕಡೆಯೂ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಹೋರಾಟಕ್ಕೆ ಆ ಧರ್ಮಸ್ಥಳ ಮಂಜುನಾಥನ ಒಂದು ನಂಬಿಕೆಯನ್ನು ಇಟ್ಟು ಯಾವತ್ತಿದ್ರೂ ಕೂಡ ಇದಕ್ಕೆ ನ್ಯಾಯ ದೊರಕೇ ದೊರಕುತ್ತೆ, ನಮಗೆ ಒಂದು ಜಯ ಸಿಕ್ಕೇ ಸಿಗುತ್ತೆ ಅನ್ನುವ ದೃಷ್ಟಿಯಿಂದ ಎಲ್ಲಾ ಕಡೆನೂ ಕೂಡ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇವತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಬೇಕು ಅಂತಲೇ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ಅವರ ವಿರುದ್ಧವಾಗಿ ಈ ಅಪಕೀರ್ತಿ ಬರಲಿಕ್ಕೆ, ಅಲ್ಲಿ ಕೆಟ್ಟ ಹೆಸರು ಬರಲಿಕ್ಕೆ ಯಾರು ಕಾರಣಕರ್ತರಾಗಿದ್ದಾರೆ ಅಂಥವರ ವಿರುದ್ಧ ಇವತ್ತು ಬೀದಿಗಿಳಿದಿದ್ದೇವೆ. ಇವತ್ತು ಸರ್ಕಾರ SIT ಮಾಡಿದೆ, ಪಾರದರ್ಶಕವಾಗಿ ತನಿಖೆ ಮಾಡಲಿ. ಆ ತನಿಖೆಯಿಂದ ಏನು ಆದೇಶ ಹೊರಬೀಳ್ತದೆ ಅದಕ್ಕೆಲ್ಲದಕ್ಕೂ ಶ್ರೀ ಕ್ಷೇತ್ರದ ಮುಖ್ಯಸ್ಥರಾದಂಥ ವೀರೇಂದ್ರ ಹೆಗ್ಗಡೆಯವರು ಸಿದ್ಧರಿದ್ದಾರೆ, ಹಲವಾರು ಬಾರಿ ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ನಾವು ಕ್ಷೇತ್ರಕ್ಕೆ ಮುದುಕಿ ಹಾಕ್ತೀವಿ ಅನ್ನೋದು, ಕ್ಷೇತ್ರದ ಹೆಸರನ್ನ ಅಪವಿತ್ರಗೊಳಿಸುವಂಥದ್ದು, ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ, ಕ್ಷೇತ್ರದ ಪರವಾಗಿ ನಡೀತಾ ಇರ್ತಕ್ಕಂಥ ಕೆಲಸಗಳಿಗೆ ಅಡ್ಡಿ ಮಾಡುವಂಥದ್ದು, ಇವನ್ನೆಲ್ಲ ಯಾರು ನಾವು ಹಿಂದೂಗಳಾಗಿ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದರ ವಿರುದ್ಧ ಇವತ್ತು ಬೀದಿಗಿಳಿದಿದ್ದೇವೆ. ಇಡೀ ರಾಜ್ಯ ವ್ಯಾಪ್ತಿಯಲ್ಲ, ದೇಶ ವ್ಯಾಪ್ತಿಯಲ್ಲ, ಪ್ರಪಂಚಾದ್ಯಂತ ಇವತ್ತು ಶ್ರೀ ಕ್ಷೇತ್ರದ ಬಗ್ಗೆ ಅಪಾರವಾದಂಥ ಗೌರವ, ಕಾಳಜಿ, ಕಳಕಳಿ, ಒಂದು ಒಳ್ಳೆಯ ಭಾವನೆ ಇರ್ತಕ್ಕಂಥ ಜನ ಯಾವತ್ತೂ ಕೂಡ ಸಹಿಸ್ಕೊಂಡು ಕುತ್ಕೊಳ್ಳೋದಿಲ್ಲ ಅಂತೇಳಿ ಇವತ್ತು ತೋರಿಸ್ತಾ ಇದ್ದೀವಿ.
ಇವತ್ತು ಲಕ್ಷಾಂತರ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಏನು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಏನು ಇವತ್ತು ಅವ್ಯವಹಾರದ ಬಗ್ಗೆ ಏನು ಇವತ್ತು SIT ತನಿಖೆಯನ್ನ ನಿಲ್ಲಿಸಿರೋ 15 ದಿವಸದಿಂದ ಅಲ್ಲಿ ಬುರುಡೆ, ಸುಮ್ಮನೆ ಬುರುಡೆ ಸಿಕ್ಕೈತೆ, ಬುರುಡೆ ಸಿಕ್ಕೈತೆ ಅಂತೇಳಿ ಅವತ್ತಿಂದ ಬುರುಡೆ ಪುರಾಣ ಅನ್ನೋವನ್ನು ಅವತ್ತಿಂದ ಏನು ಹೇಳ್ತಾವ್ರೆ. ನಿಜವಾಗ್ಲೂ ಇದು ಎಷ್ಟು ವಿಪರ್ಯಾಸ ಅಂದ್ರೆ ನಮ್ಮ ಒಂದು ಭಕ್ತ ಸಮೂಹಕ್ಕೆ ಒಂದು ವಿಪರ್ಯಾಸ. ಇವತ್ತು ನಡೆದಾಡೋ ದೇವರು ಸಿದ್ಧಗಂಗಾ ಸ್ವಾಮೀಜಿ ಇರ್ಬೋದು, ನಮ್ಮ ಪರಮ ಪೂಜ್ಯ ವೀರೇಂದ್ರ ಹೆಗಡೆ ಅವರು ಇರ್ಬೋದು, ಇವರೆಲ್ಲರ ಫೋಟೋಗಳನ್ನು ಇವತ್ತು ಮನೆ ಮನೆಯಲ್ಲೂ ಇಟ್ಕೊಂಡು ಪೂಜೆ ಮಾಡುವಂತ ಒಂದು ಭಕ್ತರ ಮನೆಯಲ್ಲಿ ಮಾಡುವಂತ ಒಂದು ಆ ಒಂದು ಪುಣ್ಯಕ್ಷೇತ್ರ ಮಂಜುನಾಥ ಸ್ವಾಮಿ ಪುಣ್ಯಕ್ಷೇತ್ರ. ದಿನ ಲಕ್ಷಾಂತರ ಜನ ಇವತ್ತು ಹೋಗಿ ಅಲ್ಲಿ ಪ್ರಸಾದ ಮತ್ತೆ ಕಾಣಿಕೆ ರೂಪದಲ್ಲಿ ಸಲ್ಲಿಸುವಂಥದ್ದು ಮತ್ತೆ ಒಂದು ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಎಷ್ಟು ತಲತಲಾಂತರದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತಿನ ದಿವಸ ಏನು ಇವತ್ತು ಆಗ್ತಾ ಇದೆ, ನಿಜವಾಗ್ಲೂ ಆ ಅವ್ಯವಹಾರ ನಿಜವಾಗ್ಲೂ ತುಂಬಾ ವಿಪರ್ಯಾಸ ಅಂತ ಹೇಳ್ಬೇಕು.
ವಿದೇಶದ ಒಬ್ರು ಬರ್ತಾರೆ, ಬಂದು ಈ ಸಂಘ ಯಾವ ರೀತಿ ನಡೀತಾ ಇದೆ, ಇದಕ್ಕೆ ಯಾರು ಸುರಿಟಿ ಕೊಡ್ತಾರೆ ಅಂತ ವಿಶ್ಲೇಷಣೆ ಮಾಡಿದ್ರೆ ಎಲ್ಲ ನಮ್ಗಿಂತ ಕೂಡ. ಹಾಗೆ ನಮ್ಗೆ ಈ ಏನು ಸಂಘ ಬಂದು, ಸ್ವಸಹಾಯ ಸಂಘ ಬಂದು ಈ ನಮ್ ಜಿಲ್ಲೆಯಲ್ಲಿ ಕೇವಲ 5 ತಾಲೂಕು ಈಗ ಈ ನಮ್ದಿರೋದು, ಆರುವಳ್ಳಿ ಸೇರಿ 5 ತಾಲೂಕು ಸಾಕ್ಷಿಯಾಗಿ ವಾಪಸ್ ಕಟ್ತೀವಿ, ಹೌದು ತಾನೆ? ಹಾಗೆ ಇನ್ನು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಆ ಕಟ್ಟಡ ಕಟ್ಟಕ್ಕೆ ಹಣ ಇರ್ತಿರ್ಲಿಲ್ಲ. ಆದ್ರೆ ಕಟ್ಟಡ ನಿಧಿ ಅವನ್ನೆಲ್ಲ ಸೇರಿಸ್ಕೊಂಡು ಧರ್ಮಸ್ಥಳದ ಪರಮಪೂಜ್ಯ ವೀರೇಂದ್ರ ಹೆಗಡೆಯವರು ಸುಮಾರು 20 ವರ್ಷದಿಂದಲೂ ನಮ್ಮ ನಮ್ಮ ಊರಿನ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಕಟ್ಟಡಕ್ಕೆ ದಾನ ಕೊಡ್ತಾ ಇದಾರೆ ಇಲ್ವೋ? ಹಾಗೆ ನಮ್ಮ ಸಮುದಾಯ ಭವನ, ನಮ್ಮ ಈ
ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ RK talks digital news.